ಇನ್ನು ಮಗನನ್ನ ನಂಬಿ ಸಾಲ ಕೊಡಿಸಿದಂತ ಹೆತ್ತವರು ಇದೀಗ ಬೀದಿ ಪಾಲಾಗಿದ್ದಾರೆ. ಈ ಘಟನೆ ನಡೆದಿದ್ದು Vijayapura ದ ಅಲಕುಂಟೆ ನಗರದಲ್ಲಿ ನಡೆದಿದೆ. ಪುತ್ರ ಬಸವರಾಜುಗೆ ಸಲೂನ್ ಉದ್ಯೋಗವನ್ನ ಆರಂಭ ಮಾಡೋದಕ್ಕೆ ಮನೆ ಅಡ ಇಟ್ಟು ಐದು ಲಕ್ಷ ಸಾಲ ಕೊಡಿಸಿರ್ತಾರೆ. ಆದ್ರೆ ಮಗ ಸಾಲ ವಾಪಸ್ ಕಟ್ಟದೇ ಇರೋದಕ್ಕೆ ಜನ ಸ್ಮಾಲ್ ಫಿನಾನ್ಸ್ ಸಿಬ್ಬಂದಿ ಅಂತ ಅಲ್ಲಿಯ ಸಿಬ್ಬಂದಿಗಳು ಕೋರ್ಟ್ ಮೂಲಕವಾಗಿ ಮನೆ ಸೀಸ್ ಮಾಡಿದ್ದಾರೆ. ಇದರಿಂದಾಗಿ ಪತಿ ವೀರಭದ್ರ ಹಡಪದ, ಪತ್ನಿ ಭಾಗ್ಯಮ್ಮ ಬೀದಿಗೆ ಬಿದ್ದಿದ್ದಾರೆ. ಇಬ್ರು ಮಕ್ಕಳಿದ್ರೂ ಕೂಡ ಅನಾಥರಾಗಿ ಮೂರು ದಿನದಿಂದ ರಸ್ತೆ ಮೇಲೆಯೇ ವಾಸ್ತವ್ಯ ಹೂಡಿದ್ದಾರೆ. ಇವರು ಫಿನಾನ್ಸ್ನಿಂದ ಸಾಲವನ್ನು ತೆಗೆದುಕೊಟ್ಟಿದ್ದಾರೆ. ಅದು ಕೂಡ ಮನೆ ಅಡ ಇಟ್ಟು ಐದು ಲಕ್ಷ ರೂಪಾಯಿ ಸಾಲ ಕೊಡಿಸಿದ್ದಾರೆ. ಫಿನಾನ್ಸ್ನ ಹೆಸರು ಜನ ಸ್ಮಾಲ್ ಫಿನಾನ್ಸ್ ಅಂತ. ಇಲ್ಲಿಯ ಸಿಬ್ಬಂದಿ ಇದೀಗ ಕೋರ್ಟ್ ಮೂಲಕವಾಗಿ ಆರ್ಡರ್ ತಂದು ಮನೆಯನ್ನ ಸೀಸ್ ಮಾಡಿದ್ದಾರೆ.
ನಾವು ಅಂಗಡಿ ಮಗನಿಗೆ ಅಂಗಡಿ ಹಾಕ್ಲಾಕ ನಾ ಕೊ ತೆಗೆದು ಕೊಟ್ಟೀನಿ ರೀ ಮನೆ ಮೇಲೆ.
ನಿಮ್ಮ ಮಗ ನಿಮ್ಮ ಮಗ ಕೊಟ್ಟಿದ್ರಿ?
ನಮ್ಮ ಮಗನಿಗೆ ಕೊಟ್ಟೀನಿ ರೀ ನಾ.
ಹ್ಞೂ, ಅವ ಹೊಳ್ಳಿ ತುಂಬಿಲ್ಲ?
ಹೊಳ್ಳಿ ತುಂಬಿಲ್ಲ ರೀ ಅವ.
ಹ್ಞೂ.
ಹ್ಞೂ, ತುಂಬಿಲ್ಲ. ನಾನು ನಾವೇ ತುಂಬೀವಿ ರೀ, ತುಂಬ್ಕೋತ ಬಂದೀನಿ. ಈಗ ಅವ್ನ ಕೇಳೋಣ, ನಾ ಎಲ್ಲಿ ಇದು ಮಾಡಿ ನಾ ಕೊಡೋದು ಆಗೋದಿಲ್ಲ ಅಂಥೇಳಿ ಮನಿಗೆ ಬಂದೇ ಇಲ್ಲ ರೀ ಅವ. ಇಷ್ಟು ಬೀದಿಗೆ ಬಿದ್ದರು, ಬ್ಯಾಂಕ್ನವ್ರು ಕರೆದ್ರು ಬಂದಿಲ್ಲ.
ಇಬ್ಬರು ಮಕ್ಕಳಿದ್ರು ಯಾರೂ ಬರೋಲ್ಲ.